ನಮಸ್ಕಾರ ಸ್ನೇಹಿತರೆ, ನನ್ನ N S B K YouTube ಚಾನಲಿಗೆ ಸ್ವಾಗತ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಯಾವ ರೀತಿಯಾಗಿ ಈ ಒಂದು ಸ್ಟೋರಿ ಇದೆ ಅಂತ ಹೇಳ್ತೀನಿ, ಪೂರ್ತಿಯಾಗಿ ಕೇಳಿ. ಒಂದು ದಿನ ಒಂದು ಮೊಲ ತಾನು ಎಷ್ಟು ವೇಗವಾಗಿ ಓಡಬಲ್ಲ ಎಂದು ತೋರಿಸುತ್ತಿತ್ತು. ಆಮೆಯು ತುಂಬ ನಿಧಾನವಾಗಿರುವುದಕ್ಕೆ ಅದು ನಕ್ಕಿತು. ಅತಿಯಾದ ಆತ್ಮವಿಶ್ವಾಸವನ್ನು ನೋಡಿದ ನಂತರ ಆಮೆಯು ಅದನ್ನು ಓಟಕ್ಕೆ ಕರೆಯಿತು. ಆಮೆಯು ಪರೀಕ್ಷೆಗೆ ಮೊಲ ನಕ್ಕಿತು ಮತ್ತು ಅದು ಅವನ ಬೇಡಿಕೆಯನ್ನು ಕೂಡ ಒಪ್ಪಿಕೊಂಡಿತು. ಓಟ ಆರಂಭವಾಗುತ್ತಿದ್ದಂತೆ ಮೊಲವು ತುಂಬ ವೇಗವಾಗಿ ಓಡಿ ಆಮೆಗಿಂತ ಬಹಳ ಮುಂದೆ ಹೋಗಿ ಬರಿದಾಗಿತ್ತು. ಆಮೆಯು ದೂರದಲ್ಲಿದ್ದ ಕಾರಣ ವಿಶ್ರಾಂತಿಯನ್ನು ಪಡೆಯಲು ಸಾಕಷ್ಟು ಸಮಯವಿದೆ ಎಂದು ಅದು ಭಾವಿಸಿತು. ಓಟವನ್ನು ಸುಲಭವಾಗಿ ಗೆಲ್ಲುತ್ತೇನೆ ಎಂದು ಭಾವಿಸಿ ಅವನು ಬೇಗನೆ ಮಲಗಿದನು. ಆದರೆ ಆಮೆಯು ಅಂತಿಮ ಗೆರೆಯನ್ನು ತಲುಪುವವರೆಗೂ ನಿಧಾನವಾಗಿ ನಡೆಯುತ್ತಲೇ ಇತ್ತು. ಮೊಲವು ಅಂತಿಮ ಗೆರೆಯನ್ನು ಎದುರು ಭಾಗದಲ್ಲಿ ಆಮೆಯನ್ನು ನೋಡುತ್ತದೆ. ಆಮೆಯು ಓಟವನ್ನು ಗೆದ್ದು ತೋರಿಸುತ್ತದೆ. ಹಾಗಾಗಿ ಸ್ನೇಹಿತರೆ, ನಾವು ಬಹಳ ಬುದ್ಧಿವಂತರು ಎಂದು ತೋರಿಸಿಕೊಳ್ಳಬಾರದು ಎನ್ನುವುದೇ ಈ ಒಂದು ಕತೆ.